ಪ್ರೈಮ್ ಮಿನಿಸ್ಟರ್ ಭೇಟಿಯಾಗಿ ಒಂದು ಮೆಮೊರಾಂಡಮ್ ಕೊಟ್ಟಿದ್ದೀನಿ ಅವರಿಗೆ ಒಂದು ಐದಾರು ಐ ನಾಲ್ಕು ಐದು ರಿಕ್ವೆಸ್ಟ್ಗಳು ಮಾಡಿದ್ದೀನಿ ಅದರಲ್ಲಿ ಒಂದು ನಬಾರ್ಡ್ನವರು ಇತ್ತೀಚೆಗೆ ನಮಗೆ ರೈತರಿಗೆ ಕೊಡ್ತಕ್ಕಂಥ ಸಾಲ ರಿಫೈನಾನ್ಸಿಂಗ್ ಅದು ಕಡಿಮೆ ಮಾಡಿಬಿಟ್ಟಿದ್ದಾರೆ ಹೋದ ವರ್ಷ ಐದು ಸಾವಿರದ ಆರುನೂರು ಕೋಟಿ ಇದ್ದದನ್ನ ಈ ವರ್ಷ ಎರಡು ಸಾವಿರದ ಮುನ್ನೂರ ನಲವತ್ತು ಕೋಟಿ ಮಾಡಿಬಿಟ್ಟಿದ್ದಾರೆ ಸೊ ದಟ್ ಟು ವಿಷ ಸುಮಾರು ಐವತ್ತೆಂಟು ಪರ್ಸೆಂಟ್ ಕಡಿಮೆ ಮಾಡಿಬಿಟ್ಟಿದ್ದಾರೆ ಅದು ನ್ಯಾಷನಲೈಸ್ ಬ್ಯಾಂಕ್ಗಳು ಕೊಡ್ತವೆ ಸಾಲನ ಕಮರ್ಷಿಯಲ್ ಬ್ಯಾಂಕ್ ಕೊಡ್ತವೆ ಅಂತೇಳಿ ಕಡಿಮೆ ಮಾಡಿಬಿಟ್ಟಿದ್ದೀವಿ ಅಂತ ಹೇಳ್ತಾರೆ ಬಟ್ ನಮಗೆ ನಬಾರ್ಡ್ನವರು ಕಳೆದ ನೀವು ಐದಾರು ವರ್ಷ ನೋಡಿದಾಗ ಪ್ರತಿ ವರ್ಷ ಐದು ಸಾವಿರ ಕೋಟಿ ಮೇಲೆ ಹೆಚ್ಚಾಗಿ ಊಟಕ್ಕೆ ಬಂದಿದ್ದಾರೆ ಈ ವರ್ಷ ಇಪ್ಪತ್ನಾಲ್ಕು ಇಪ್ಪತ್ತೈದಕ್ಕೆ ಎರಡು ಸಾವಿರದ ಮುನ್ನೂರ ನಲ್ವತ್ತು ಕೋಟಿ ಮಾಡಿದ್ದಾರೆ ಐದು ಸಾವಿರದ ಆರುನೂರು ಕೋಟಿಯಿಂದ ನಾವು ಒಂಬತ್ತು ಸಾವಿರ ಚಿಲ್ಲರೆ ಕೋಟಿ ಕೇಳಿದ್ದು ಬಿಕಾಸ್ ಮೂವತ್ತೈದು ಲಕ್ಷ ರೈತರಿಗೆ ನಾವು ಸಾಲ ಕೊಡ್ತಕ್ಕಂಥದ್ದು ಮೂವತ್ತೈದು ಲಕ್ಷ ರೈತರಿಗೆ ನಮ್ಮ ಮೊನ್ನೆ ಬಂದಿದ್ದಾಗ ನಿರ್ಮಲಾ ಸೀತಾರಾಮನ್ ಅವರು ಭೇಟಿ ಮಾಡಿದ್ದೆ ಪ್ರೈಮ್ ಮಿನಿಸ್ಟರ್ ಇರಲಿಲ್ಲ ವಿದೇಶಕ್ಕೆ ಹೋಗಿದ್ದರು ಅದಕ್ಕೆ ಇವತ್ತು ಭೇಟಿ ಮಾಡಿದೆ ಇವತ್ತು ವರ್ಕಿಂಗ್ ಕಮಿಟಿ ಮೀಟಿಂಗು ಇತ್ತು ಕಾಂಗ್ರೆಸ್ ಇವತ್ತು ಬಂದಿದ್ದೆ ಹಾಗಾಗಿ ಪ್ರೈಮ್ ಮಿನಿಸ್ಟ್ರು ಅಪಾಯಿಂಟ್ಮೆಂಟ್ ಕೊಟ್ಟಿದ್ದರು ಭೇಟಿ ಮಾಡಿ ಅದೊಂದು ಪ್ರಸ್ತಾಪ ಮಾಡಿದ್ದೀವಿ ನಬ್ ನಬಾರ್ಡ್ಗೆ ಹೇಳಬೇಕು ಮತ್ತು ಆರ್ ಬಿ ಐಗೆ ಹೇಳ್ಬೇಕು ನಮಗೆ ಮತ್ತೆ ಹೆಚ್ಚು ಕೊಡಿಸ್ಲಿಕ್ಕೆ ಮಾಡಬೇಕು ಯಾಕಂದರೆ ನಾಲ್ಕೂವರೆ ಪರ್ಸೆಂಟ್ನಲ್ಲಿ ನಬಾರ್ಡ್ ಕೊಡೋದು ಸಾಲದ ಬಡ್ಡಿ ಚಾರ್ಜ್ ಮಾಡೋದು ಅವರು ನಾಲ್ಕೂವರೆ ಪರ್ಸೆಂಟ್ ನಾವು ಕಮರ್ಷಿಯಲ್ ಬ್ಯಾಂಕ್ ಹೋದರೆ ಒಂಬತ್ತು ಹತ್ತು ಪರ್ಸೆಂಟ್ ಮಾಡಿಬಿಡ್ತಾರೆ ಮತ್ತು ನಾವು ರೈತರಿಗೆ ಸಾಲ ಕೊಡ್ತಕ್ಕಂಥದ್ದು ಸಾಲ ಟರ್ಮ್ ಲೋನ್ ಕೊಡ್ತಕ್ಕಂಥದ್ದು ಐದು ಲಕ್ಷದವರೆಗೆ ಫ್ರೀ ವಿ ಆರ್ ನಾಟ್ ಚಾರ್ಜಿಂಗ್ ಎನಿ ಇಂಟ್ರೆಸ್ಟ್ ಹಾಂ ನಾನು ಐದರಿಂದ ಹದಿನೈದರವರೆಗೆ ಮೂರು ಇಂಟ್ರೆಸ್ಟ್ ಐದು ಲಕ್ಷದವರೆಗೆ ಫ್ರೀ ನಾಲ್ಕೂವರೆ ಪರ್ಸೆಂಟ್ ತಕ್ಕೊಂಡು ಫ್ರೀಯಾಗಿ ಕೊಡ್ತೀವಿ ನಾವು ಆ ನಾಲ್ಕೂವರೆ ಪರ್ಸೆಂಟ್ ನಾವು ಕೊಡ್ತೀವಿ ಆಯ್ತಪ್ಪ ನೀವು ಇಡೀ ದೇಶಕ್ಕೆ ಯಾಕೆ ಮಾಡಿದ್ರಿ ಎಲ್ಲ ಇಡೀ ದೇಶಕ್ಕೆ ಯಾಕೆ ಮಾಡಿದ್ರಿ ಇಡೀ ದೇಶಕ್ಕೆ ಯಾಕೆ ಮಾಡಿದ್ರಿ ವೈ ಅವ್ರು ಹೇಳೋದು ಬಿಟ್ಬಿಟ್ರೆ ಏ ಅವ್ರು ಏನಾರು ಈ ಡಿಫೆನ್ಸ್ ಏನಾರು ಹೇಳ್ತಾರೆ ಇಟ್ ಇಸ್ ನಾಟ್ ಎ ಜಸ್ಟಿಫಿಕೇಶನ್ ಇಟ್ ಈಸ್ ಆರ್ಗ್ಯುಮೆಂಟ್ ಮೈ ಪಾಯಿಂಟ್ ಐದಾರು ವರ್ಷದಿಂದ ನೀವು ಐದು ಸಾವಿರ ಕೋಟಿ ಕೊಡ್ತಾ ಬಂದವರು ಇದಕ್ಕಿದ್ದಲ್ಲಿ ನೀವು ಎರಡು ಸಾವಿರದ ಮುನ್ನೂರ ನಲ್ವತ್ತು ಕೋಟಿ ಮಾಡಿಬಿಟ್ರೆ ಈಗ ಕೇಳಪ್ಪ ಇಲ್ಲಿ ಸುಮ್ಮನೆ ನೀವು ನಿಮ್ಮನೆಯ ಕೇಳಿದ್ರೆ ನೀವು ಅವ್ರು ಹೇಳ್ದು ಕೇಳ್ಕೊಬಂದು ಹೇಳಿದ್ರೆ ಹೇಳಿ ಏ ಅವ್ರು ಹೇಳಿದ್ರೆ ಕೇಳ್ರಿ ನಾನು ಹೇಳ್ದನ್ನ ನಾನು ಮೇಲೆ ಕೇಳಿ ನೀವು ಪ್ರಶ್ನೆ ನೋಡಿರಿ ಐದು ನಾಲ್ಕೂವರೆ ಪರ್ಸೆಂಟ್ ಕೊಡ್ತಾಯಿದ್ರು ಯಾವಾಗಲೂ ಕೊಡ್ತಿದ್ರು ದಬಾರ್ಡ್ನವ್ರು ರೈತರಿಗೆ ನಾವು ಕೊಡ್ತಾಯಿದ್ದು ಮೂರು ಲಕ್ಷ ಇತ್ತು ಆಮೇಲೆ ಐದು ಲಕ್ಷ ಮಾಡಿದ್ರು ಫ್ರೀ ಆಫ್ ಕಾಸ್ಟ್ ಫ್ರೀ ಆಫ್ ಇಂಟ್ರೆಸ್ಟ್ ನೋ ಇಂಟ್ರೆಸ್ಟ್ ವಿ ಆರ್ ನಾಟ್ ಚಾರ್ಜಿಂಗ್ ಎನಿ ಇಂಟ್ರೆಸ್ಟ್ ಈಗ ನಾವು ಅಷ್ಟು ಕೊಡಬೇಕಾದ್ರೆ ಒಂದು ಸಾರಿ ಇಪ್ಪತ್ತೆರಡು ಸಾವಿರ ಕೋಟಿ ಎಲ್ಲ ನ್ಯಾಸ್ ನಬಾರ್ಡ್ನಿಂದ ಕೊಟ್ಟದ್ದು ಇದರಿಂದ ಕೊಟ್ಟದ್ದು ಕಮರ್ಷಿಯಲ್ ಬ್ಯಾಂಕ್ನಿಂದ ಕೊಟ್ಟದ್ದು ಎಲ್ಲ ನ್ಯಾಷನಲೈ ಬ್ಯಾಂಕ್ನಿಂದ ಕೊಟ್ಟದ್ದು ಇಪ್ಪತ್ತೆರಡು ಸಾವಿರ ಕೋಟಿ ನೀವು ಇದ್ದೀಗಲೇ ಕಡಿಮೆ ಮಾಡಿಬಿಟ್ರೆ ಐವತ್ತೆಂಟು ಪರ್ಸೆಂಟ್ ಕಡಿಮೆ ಮಾಡಿಬಿಟ್ರೆ ದಿ ಫಾರ್ಮರ್ಸ್ಗೆ ನಾವು ಕೊಡಬೇಕಲ್ಲ ಪ್ರೊಡಕ್ಷನ್ ಕಡಿಮೆ ಆಯ್ತದೆ ಒಂದು ಅಗ್ರಿಕಲ್ಚರ್ ಆಪರೇಷನ್ಗೆ ಸಹಾಯ ಮಾಡದೆ ಹೋದರೆ ಪ್ರೊಡಕ್ಷನ್ ಕಡಿಮೆ ಆಗುತ್ತೆ ನಂಬರ್ ಒನ್ ನಂಬರ್ ಟೂ ರೈತರಿಗೆ ಕಷ್ಟದಲ್ಲಿ ಸಿಕ್ಕಾಕತ್ತಾರೆ ಅವರು ಅನಿವಾರ್ಯವಾಗಿ ರೈತರು ಲೇವಾದೇವಿದಾರರ ಹತ್ರ ಹೋಗ್ಬೇಕಾಗತ್ತೆ ಖಾಸಗಿ ಲೇವಾದಾರರ ಹತ್ರ ಹೋಗ್ಬೇಕಾಗತ್ತೆ ಅವ್ರ ಅವ್ರಿಗೆ ಶೋಷಣೆ ಮಾಡ್ತಾರೆ ಅವರು ಬ್ಯಾಂಕ್ನವ್ರು ಅಷ್ಟೊಂದು ಸಾಲ ಕೊಡಲ್ಲ ಅದರಿಂದ ಅವ್ರು ಹೇಳ್ತಕ್ಕಂಥದ್ದು ಏನು ಕಮರ್ಷಿಯಲ್ ಬ್ಯಾಂಕ್ನವ್ರು ಕೊಡ್ತಾ ಇದ್ದಾರೆ ನಾವು ಇಡೀ ದೇಶಕ್ಕೆ ಮಾಡಿದ್ದೀವಿ ಇಡೀ ದೇಶಕ್ಕೆ ಮಾಡಿದ್ದೀವಿರ್ ದಿ ನೆಸೆಸಿಟಿ ಇಡೀ ದೇಶಕ್ಕೆ ಮಾಡೋರೆ ಅಂತ ಅಜ್ವಿಮಿನ್ ಪರ್ದೇ ಆರ್ಗ್ಯುಮೆಂಟ್ ಸೇಕ್ ಇಡೀ ದೇಶದ ರೈತರಿಗೆ ಮಾಡಿದ್ವಿ ನೀವೆಲ್ಲ ರೈತರಿಗೆ ಇಡೀ ದೇಶದ ರೈತರಿಗೆ ತೊಂದರೆ ಆಯ್ತಲ್ಲ ನಾಟ್ ಓನ್ಲಿ ಟು ಕರ್ನಾಟಕ ಫಾರ್ಮರ್ಸ್ ದಿ ಫಾರ್ಮರ್ಸ್ ಅಟ್ ಲಾರ್ಜ್ ಕಡಿಮೆ ಆಯ್ತಲ್ಲ ಅನ್ಯಾಯ ಆಯ್ತಲ್ಲ ಅನ್ನೇ ಹೆಸರು ಮಾಡಿ ಅಂತ ಹೇಳಿದ್ದೀವಿ ನಂಬರ್ ಒನ್ ನಂಬರ್ ಟು ಆಮೇಲೆ ಸಾರಿ ಅಪ್ಪರ್ ಭದ್ರಾಕ್ಕೆ ಐದು ಸಾವಿರ ಮುನ್ನೂರು ಕೋಟಿ ಕೊಡ್ತೀವಿ ಅಂತೇಳಿ ಅವರೇ ಬಜೆಟ್ನಲ್ಲಿ ಹೇಳಿದರು ಅದು ಕೊಟ್ಟಿಲ್ಲ ಐವತ್ನೂರಿಗೆ ಒಂದು ರೂಪಾಯಿ ಕೊಟ್ಟಿಲ್ಲ ಆಮೇಲೆ ಫಿಫ್ಟೀನ್ ಫೈನಾನ್ಸ್ ಕಮಿಷನ್ನಲ್ಲಿ ನಮಗೆ ಸ್ಪೆಷಲ್ ಗ್ರ್ಯಾಂಟ್ಸ್ ಕೊಡ್ತೀವಿ ಐದು ಸಾವಿರದ ನಾಲ್ಕುನೂರ ತೊಂಬತ್ತೈದು ಕೋಟಿ ಅಂತ ಕೊಟ್ಟಿದ್ದರು ಅದು ಒಂದು ರೂಪಾಯಿ ಕೊಟ್ಟಿಲ್ಲ ಅದಲ್ಲದೆ ಆರು ಸಾವಿರ ಕೋಟಿ ಪೆರಿಪೆರಲ್ ರಿಂಗ್ ರೋಡ್ಗೆ ಮೂರು ಸಾವಿರ ಕೋಟಿ ಪೆರಿ ಆಮೇಲೆ ಇದಕ್ಕೆ ಕೆರೆಗಳ ಅಭಿವೃದ್ಧಿಗೆ ಮೂರು ಸಾವಿರ ಕೋಟಿ ಒಟ್ಟು ಹನ್ನೊಂದು ಸಾವಿರದ ನೂರ ತೊಂಬತ್ತೈದು ಕೋಟಿ ಕೊಡ್ತೀವಿ ಇದ್ರು ಅದು ಕೊಡಲಿಲ್ಲ ಅದನ್ನೆಲ್ಲ ಜ್ಞಾಪಕ ತಂದಿದ್ದೀನಿ ಅವೆಲ್ಲ ಕೊಡಿಸ್ಕೊಡಬೇಕು ಅಂತ ಆಮೇಲೆ ಮೇಕೆದಾಟು ಮಾಡಲಿಕ್ಕೆ ಪರ್ಮಿಷನ್ ಕೊಡಿಸ್ಬೇಕು ಅಂತ ಹೇಳಿದ್ದೀನಿ ಆಮೇಲೆ ಇದು ಎಂತದು ಮಹದಾಯಿ ಅದಕ್ಕೆ ಎನ್ವೈರ್ಮೆಂಟ್ ಕ್ಲಿಯರೆನ್ಸ್ ಕೊಡಿಸ್ಕೊಡಿ ಅಂತ ಹೇಳಿದ್ದೀನಿ ಸೊ ದೀಸ್ ಆರ್ ದಿ ಮೇನ್ ಇಶ್ಯೂಸ್ ದಟ್ ಐವ್ ಡಿಸ್ಕಸ್ ವಿತ್ ದ ಪ್ರೈಮ್ ಮಿನಿಸ್ಟರ್ ಅವರು ಎಲ್ಲ ನೋಡೋಣ ಆಗ್ತೀವಿ ಮಾಡ್ತೀನಿ ಅಂತ ಹೇಳಿದ್ದಾರೆ ಒಂದು ರೀತಿ ಅದು ರಾಹುಲ್ ಗಾಂಧಿ ಕಾಲು ರಾಹುಲ್ ಗಾಂಧಿ ಇವತ್ತು ವರ್ಕಿಂಗ್ ಇದೆ ನಾನು ಬಹಳ ದಿನ ಆಯ್ತು ನೋಡಿರ್ಲಿಲ್ಲ ನಂಬರ್ ಒನ್ ನಂಬರ್ ಟು ಪ್ರಿಯಾಂಕಾ ಗಾಂಧಿ ಮಾಡಬೇಕಾಗಿತ್ತು ಗೆದ್ದು ಮೇಕೆದಾಟು ಮಹಾಲಯಕ್ಕೆ ಮನವಿ ಕೊಡ್ತಾ ಇರೋದು ಇದೇ ಮೊದಲ ಬಿಜೆಪಿ ಗೌರ್ಮೆಂಟ್ ಇದ್ದಾಗಲೂ ಕೊಟ್ಟಿದೆ ಬಟ್ ಅವ್ರು ಕ್ಲಿಯರ್ ಮಾಡ್ತಾ ಇಲ್ಲ ಸೊ ಸ್ಟೇಟ್ ಗೌರ್ಮೆಂಟ್ ಏನಾದ್ರೂ ಇನ್ನಷ್ಟು ಎಗ್ರಸಿವ್ ಆಗಿ ಹೋಗುವಂತ ಕಾರ್ಯಕ್ರಮ ಈಗ ಹೋಗಿರೋದೆ ಅಗ್ರೆಸಿವ್ ನಾವು ಈಗ ಮನವಿ ಅಷ್ಟು ಕೊಟ್ಟಿರೋದು ಅನೇಕ ಸಾರಿ ಮನವಿ ಕೊಟ್ಟಿದ್ದೇವೆ ಕೇಂದ್ರ ಸರ್ಕಾರ ನೀವು ಪಾರ್ಲಿಮೆಂಟ್ ಮೆಂಬರ್ಗಳು ಬಿಜೆಪಿ ಮೆಂಬರ್ಗಳು ಕೇಳೋದೇ ಇಲ್ಲ ಏನು ಉತ್ತರ ಕೊಡೋಲ್ಲ ಮತ್ತೆ ಯಾಕೆ ರಾಜೀನಾಮೆ ಕೊಟ್ಬಿಡ್ಲಿ ಕರ್ನಾಟಕದ ಇದಕ್ಕೆ ಕಾಪಾಡೋಕ್ಕಾಗಲ್ಲ ಅಂತಂದರೆ ಎಮ್ ರಿಸೈನ್ ರೈತನ ಮಗ ಬಣ್ಣನ ಮಗ ಯಾರು ಕುಮಾರಸ್ವಾಮಿ ಅವರೇನು ಮಾಡ್ತಾರೆ ಅವ್ರಿಗೆ ಇದ್ದಾರಲ್ಲ ದೇವೇಗೌಡರು ರಾಜ್ಯಸಭಾ ಮೆಂಬರ್ ಆಗಿದಾರಲ್ಲ ಕೊಡಿಸ್ಲಿ ಪ್ರೈಮ್ ಮಿನಿಸ್ಟರ್ ಭೇಟಿಯಾಗಿ ಒಂದು ಮೆಮೊರಾಂಡಮ್ ಕೊಟ್ಟಿದ್ದೀನಿ ಅವರಿಗೆ ಒಂದು ಐದಾರು ಐ ನಾಲ್ಕು ಐದು ರಿಕ್ವೆಸ್ಟ್ಗಳು ಮಾಡಿದ್ದೀನಿ ಅದರಲ್ಲಿ ಒಂದು ನಬಾರ್ಡ್ನವರು ಇತ್ತೀಚೆಗೆ ನಮಗೆ ರೈತರಿಗೆ ಕೊಡ್ತಕ್ಕಂಥ ಸಾಲ ರಿಫೈನಾನ್ಸಿ ಅದು ಕಡಿಮೆ ಮಾಡಿಬಿಟ್ಟಿದ್ದಾರೆ ಹೋದ ವರ್ಷ ಐದು ಸಾವಿರದ ಆರುನೂರು ಕೋಟಿ ಇದ್ದದನ್ನ ಈ ವರ್ಷ ಎರಡು ಸಾವಿರದ ಮುನ್ನೂರ ನಲ್ವತ್ತು ಕೋಟಿ ಮಾಡಿಬಿಟ್ಟಿದ್ದಾರೆ ಸೊ ದಟ್ ಮೀನ್ಸ್ ಟು ಸೇ ಸುಮಾರು ಐವತ್ತೆಂಟು ಪರ್ಸೆಂಟ್ ಕಡಿಮೆ ಮಾಡಿಬಿಟ್ಟಿದ್ದಾರೆ ಅದು ನ್ಯಾಷನಲೈಸ್ಡ್ ಬ್ಯಾಂಕ್ಗಳು ಕೊಡ್ತವೆ ಸಾಲನ ಕಮರ್ಷಿಯಲ್ ಬ್ಯಾಂಕ್ ಕೊಡ್ತವೆ ಅಂತೇಳಿ ಕಡಿಮೆ ಮಾಡಿಬಿಟ್ಟಿದ್ದೀವಿ ಅಂತ ಹೇಳ್ತಾರೆ ಬಟ್ ನಮಗೆ ನಬಾರ್ಡ್ನವರು ಕಳೆದ ನೀವು ಐದಾರು ವರ್ಷ ನೋಡಿದಾಗ ಪ್ರತಿ ವರ್ಷ ಐದು ಸಾವಿರ ಕೋಟಿ ಮೇಲೆ ಹೆಚ್ಚಾಗಿ ಕೋಟಕ್ಕೆ ಬಂದಿದ್ದಾರೆ ಈ ವರ್ಷ ಇಪ್ಪತ್ನಾಲ್ಕು ಇಪ್ಪತ್ತೈದಕ್ಕೆ ಎರಡು ಸಾವಿರದ ಮುನ್ನೂರ ನಲ್ವತ್ತು ಕೋಟಿ ಮಾಡಿದ್ದಾರೆ ಐದು ಸಾವಿರದ ಆರುನೂರು ಕೋಟಿಯಿಂದ ನಾವು ಒಂಬತ್ತು ಸಾವಿರ ಚಿಲ್ಲರೆ ಕೋಟಿ ಕೇಳಿದ್ದು ಬಿಕಾಸ್ ಮೂವತ್ತೈದು ಲಕ್ಷ ರೈತರಿಗೆ ನಾವು ಸಾಲ ಕೊಡ್ತಕ್ಕಂಥದ್ದು ಮೂವತ್ತೈದು ಲಕ್ಷ ರೈತರಿಗೆ ನಿಮ್ಮ ಮೊನ್ನೆ ಬಂದಿದ್ದಾಗ ನಿರ್ಮಲಾ ಸೀತಾರಾಮನ್ ಅವರು ಭೇಟಿ ಮಾಡಿದ್ದೆ ಪ್ರೈಮ್ ಮಿನಿಸ್ಟರ್ ಇರಲಿಲ್ಲ ವಿದೇಶಕ್ಕೆ ಹೋಗಿದ್ದರು ಅದಕ್ಕೆ ಇವತ್ತು ಭೇಟಿ ಮಾಡಿದೆ ಇವತ್ತು ವರ್ಕಿಂಗ್ ಕಮಿಟಿ ಮೀಟಿಂಗು ಇತ್ತು ಕಾಂಗ್ರೆಸ್ಸು ಇವತ್ತು ಬಂದಿದ್ದೆ ಹಾಗಾಗಿ ಪ್ರೈಮ್ ಮಿನಿಸ್ಟ್ರು ಅಪಾಯಿಂಟ್ಮೆಂಟ್ ಕೊಟ್ಟಿದ್ದರು ಭೇಟಿ ಮಾಡಿ ಅದೊಂದು ಪ್ರಸ್ತಾಪ ಮಾಡಿದ್ದೀವಿ ನಬ್ ನಬಾರ್ಡ್ಗೆ ಹೇಳ್ಬೇಕು ಮತ್ತು ಆರ್ ಬಿ ಐಗೆ ಹೇಳಬೇಕು ನಮಗೆ ಮತ್ತೆ ಹೆಚ್ಚು ಕೊಡಿಸ್ಲಿಕ್ಕೆ ಮಾಡಬೇಕು ಯಾಕಂದರೆ ನಾಲ್ಕೂವರೆ ಪರ್ಸೆಂಟ್ನಲ್ಲಿ ನಬಾರ್ಡ್ ಕೊಡೋದು ಸಾಲನ ಬಡ್ಡಿ ಚಾರ್ಜ್ ಮಾಡೋದು ಅವರು ನಾಲ್ಕೂವರೆ ಪರ್ಸೆಂಟ್ ನಾವು ಕಮರ್ಷಿಯಲ್ ಬ್ಯಾಂಕ್ ಹೋದರೆ ಒಂಬತ್ತು ಹತ್ತು ಪರ್ಸೆಂಟ್ ಮಾಡಿಬಿಡ್ತಾರೆ ಮತ್ತು ನಾವು ರೈತರಿಗೆ ಸಾಲ ಕೊಡ್ತಕ್ಕಂಥದ್ದು ಶಾರ್ಟ್ ಟರ್ಮ್ ಲೋನ್ ಕೊಡ್ತಕ್ಕಂಥದ್ದು ಐದು ಲಕ್ಷದವರೆಗೆ ಫ್ರೀ ಆರ್ ನಾಟ್ ಚಾರ್ಜಿಂಗ್ ಎನಿ ಇಂಟ್ರೆಸ್ಟ್ ಹಾಂ ನಾನು ಐದರಿಂದ ಹದಿನೈದರವರೆಗೆ ಮೂರು ಇಂಟ್ರೆಸ್ಟ್ ಐದು ಲಕ್ಷದವರೆಗೆ ಫ್ರೀ ನಾಲ್ಕೂವರೆ ಪರ್ಸೆಂಟ್ ತಕ್ಕೊಂಡು ಫ್ರೀಯಾಗಿ ಕೊಡ್ತೀವಿ ನಾವು ಆ ನಾಲ್ಕೂವರೆ ಪರ್ಸೆಂಟ್ ನಾವು ಕೊಡ್ತೀವಿ ಆಯ್ತಪ್ಪ ನೀವು ಇಡೀ ದೇಶಕ್ಕೆ ಯಾಕೆ ಮಾಡಿದ್ರಿ ಎಲ್ಲ ಇಡೀ ದೇಶಕ್ಕೆ ಯಾಕೆ ಮಾಡಿದ್ರಿ ಇಡೀ ದೇಶಕ್ಕೆ ಯಾಕೆ ಮಾಡಿದ್ರಿ

ಐದಾರು ವರ್ಷದಿಂದ ನೀವು ಐದು ಸಾವಿರ ಕೋಟಿ ಕೊಡ್ತಾ ಬಂದವರು ಇದಕ್ಕಿದ್ದಲ್ಲಿ ನೀವು ಎರಡು ಸಾವಿರದ ಮುನ್ನೂರ ನಲ್ವತ್ತು ಕೋಟಿ ಮಾಡಿಬಿಟ್ರೆ ಈಗ ಕೇಳಪ್ಪ ಇಲ್ಲಿ ಸುಮ್ಮನೆ ನೀವು ನಿಮ್ಮದೇ ಕೇಳಿದ್ರೆ ನೀವು ಅವ್ರು ಹೇಳ್ದದು ಕೇಳ್ಕ ಹೇಳಿದ್ರೆ ಹೇಳಿದ್ರೆ ಹೇಳಿ ಏ ಅವ್ರು ಹೇಳಿದ್ರೆ ಕೇಳಿರಿ ನಾನು ಹೇಳ್ದನ್ನ ನಾನು ಹೇಳಿದ ಮೇಲೆ ಕೇಳಿ ನೀವು ಪ್ರಶ್ನೆನ ನೋಡಿರಿ ಐದು ನಾಲ್ಕೂವರೆ ಪರ್ಸೆಂಟ್ ಕೊಡ್ತಾಯಿದ್ದರು ಯಾವಾಗಲೂ ಕೊಡ್ತಿದ್ರು ದಬಾರ್ಡ್ನವ್ರು ರೈತರಿಗೆ ನಾವು ಕೊಡ್ತಾ ಇದ್ದು ಮೂರು ಲಕ್ಷ ಇತ್ತು ಆಮೇಲೆ ಐದು ಲಕ್ಷ ಮಾಡಿದ್ರು ಫ್ರೀ ಆಫ್ ಕಾಸ್ಟ್ ಫ್ರೀ ಆಫ್ ಇಂಟ್ರೆಸ್ಟ್ ನೋ ಇಂಟ್ರೆಸ್ಟ್ ವಿ ಆರ್ ನಾಟ್ ಚಾರ್ಜಿಂಗ್ ಎನಿ ಇಂಟ್ರೆಸ್ಟ್ ಈಗ ನಾವು ಅಷ್ಟು ಕೊಡಬೇಕಾದ್ರೆ ಒಂದು ಸಾರಿ ಇಪ್ಪತ್ತೆರಡು ಸಾವಿರ ಕೋಟಿ ಎಲ್ಲ ನ್ಯಾಸ್ ನಬಾರ್ಡ್ನಿಂದ ಕೊಟ್ಟದ್ದು ಇದರಿಂದ ಕೊಟ್ಟದ್ದು ಕಮರ್ಷಿಯಲ್ ಬ್ಯಾಂಕ್ನಿಂದ ಕೊಟ್ಟದ್ದು ಎಲ್ಲ ನ್ಯಾಷನಲೈ ಬ್ಯಾಂಕ್ನಿಂದ ಕೊಟ್ಟದ್ದು ಇಪ್ಪತ್ತೆರಡು ಸಾವಿರ ಕೋಟಿ ನೀವು ಇದ್ದಕ್ಕಿದ್ದಲ್ಲೇ ಕಡಿಮೆ ಮಾಡಿಬಿಟ್ರೆ ಐವತ್ತೆಂಟು ಪರ್ಸೆಂಟ್ ಕಡಿಮೆ ಮಾಡಿಬಿಟ್ರೆ ಈ ಫಾರ್ಮರ್ಸ್ಗೆ ನಾವು ಕೊಡಬೇಕಲ್ಲ ಪ್ರೊಡಕ್ಷನ್ ಕಡಿಮೆ ಆಯ್ತದೆ ಒಂದು ಅಗ್ರಿಕಲ್ಚರ್ ಆಪರೇಷನ್ಗೆ ಸಹಾಯ ಮಾಡದೆ ಹೋದರೆ ಪ್ರೊಡಕ್ಷನ್ ಕಡಿಮೆ ಆಗುತ್ತೆ ನಂಬರ್ ಒನ್ ನಂಬರ್ ಟು ರೈತರಿಗೆ ಕಷ್ಟದಲ್ಲಿ ಸಿಕ್ಕಾಕತ್ತಾರೆ ಅವರು ಅನಿವಾರ್ಯವಾಗಿ ರೈತರು ಲೇವಾದೇವಿದಾರರ ಹತ್ರ ಹೋಗ್ಬೇಕಾಗತ್ತೆ ಖಾಸಗಿ ಲೇವಾದಾರರ ಹತ್ರ ಹೋಗ್ಬೇಕು ಅವ್ರಿಗೆ ಅವ್ರಿಗೆ ಶೋಷಣೆ ಮಾಡ್ತಾರೆ ಅವರು ಬ್ಯಾಂಕ್ನವ್ರು ಅಷ್ಟೊಂದು ಸಾಲ ಕೊಡಲ್ಲ ಅದರಿಂದ ಅವ್ರು ಹೇಳ್ತಕ್ಕಂಥದ್ದೇನು ಕಮರ್ಷಿಯಲ್ ಬ್ಯಾಂಕ್ನವ್ರು ಕೊಡ್ತಾ ಇದ್ದಾರೆ ನಾವು ಇಡೀ ದೇಶಕ್ಕೆ ಮಾಡಿದ್ದೀವಿ ಇಡೀ ದೇಶಕ್ಕೆ ಮಾಡಿದ್ದೀವಿ ವೆರ್ ವಸ್ಟ್ ನೆಸೆಸಿಟಿ ಇಡೀ ದೇಶಕ್ಕೆ ಮಾಡೋರೇ ಅಂತ ಅಸ್ಯೂಮಿಂಗ್ ಪದೇ ಆರ್ಗ್ಯುಮೆಂಟ್ ಸೇಕ್ ಇಡೀ ದೇಶದ ರೈತರು ಮಾಡಿದ್ದು ನೀವೆಲ್ಲ ರೈತರಿಗೆ ಇಡೀ ದೇಶದ ರೈತರಿಗೆ ತೊಂದರೆ ಆಯ್ತಲ್ಲ ನಾಟ್ ಓನ್ಲಿ ಟು ಕರ್ನಾಟಕ ಫಾರ್ಮರ್ಸ್ ದಿ ಫಾರ್ಮರ್ಸ್ ಅಟ್ ಲಾರ್ಜ್ ಕಡಿಮೆ ಆಯ್ತಲ್ಲ ಅನ್ಯಾಯ ಆಯ್ತಲ್ಲ ಅನ್ಯಾಯ ಹೆಸರು ಮಾಡಿ ಅಂತ ಹೇಳಿದ್ದೀವಿ ನಂಬರ್ ಒನ್ ನಂಬರ್ ಟೂ ಆಮೇಲೆ ಹೋದ್ಸಾರಿ ಅಪ್ಪರ್ ಭದ್ರಾಕ್ಕೆ ಐದು ಸಾವಿರ ಮುನ್ನೂರು ಕೋಟಿ ಕೊಡ್ತೀವಿ ಅಂತೇಳಿ ಅವರೇ ಬಜೆಟ್ನಲ್ಲಿ ಹೇಳಿದರು ಅದು ಕೊಟ್ಟಿಲ್ಲ ಇವತ್ನೂರಿಗೆ ಒಂದು ರೂಪಾಯಿ ಕೊಟ್ಟಿಲ್ಲ ಆಮೇಲೆ ಫಿಫ್ಟೀನ್ ಫೈನಾನ್ಸ್ ಕಮಿಷನ್ನಲ್ಲಿ ನಮಗೆ ಸ್ಪೆಷಲ್ ಗ್ರ್ಯಾಂಟ್ಸ್ ಕೊಡ್ತೀವಿ ಐದು ಸಾವಿರದ ನಾಲ್ಕು ನೂರ ತೊಂಬತ್ತೈದು ಕೋಟಿ ಅಂತ ಕೊಟ್ಟಿದ್ದರು ಅದು ಒಂದು ರೂಪಾಯಿ ಕೊಟ್ಟಿಲ್ಲ ಅದಲ್ಲದೆ ಆರು ಸಾವಿರ ಕೋಟಿ ಪೆರಿಪೆರಲ್ ರಿಂಗ್ ರೋಡ್ಗೆ ಮೂರು ಸಾವಿರ ಕೋಟಿ ಪೆರಿ ಆಮೇಲೆ ಇದಕ್ಕೆ ಕೆರೆಗಳ ಅಭಿವೃದ್ಧಿಗೆ ಮೂರು ಸಾವಿರ ಕೋಟಿ ಒಟ್ಟು ಹನ್ನೊಂದು ಸಾವಿರದ ನಾಲ್ಕು ನೂರ ತೊಂಬತ್ತೈದು ಕೋಟಿ ಕೊಡ್ತೀವಿ ಅಂದರು ಅದು ಕೊಡಲಿಲ್ಲ ಅದನ್ನೆಲ್ಲ ಜ್ಞಾಪಕ್ಕೆ ತಂದಿದ್ದೀನಿ ಅವೆಲ್ಲ ಕೊಡಿಸ್ಕೊಡಬೇಕು ಅಂತ ಆಮೇಲೆ ಮೇಕೆದಾಟು ಮಾಡಲಿಕ್ಕೆ ಪರ್ಮಿಷನ್ ಕೊಡಿಸ್ಬೇಕು ಅಂತ ಹೇಳಿದ್ದೀನಿ ಆಮೇಲೆ ಇದು ಎಂಥದ್ದು ಮಹದಾಯಿ ಅದಕ್ಕೆ ಎನ್ವೈರ್ಮೆಂಟ್ ಕ್ಲಿಯರೆನ್ಸ್ ಕೊಡಿಸ್ಕೊಡಿ ಅಂತ ಹೇಳಿದ್ದೀನಿ ಸೊ ದೀಸ್ ಆರ್ ದಿ ಮೇನ್ ಇಶ್ಯೂಸ್ ದಟ್ ಐ ಹವ್ ಡಿಸ್ಕಸ್ ವಿತ್ ದ ಪ್ರೈಮ್ ಮಿನಿಸ್ಟರ್ ಅವರು ಎಲ್ಲ ನೋಡೋಣ ಹಾಕ್ತೀನಿ ಮಾಡ್ತೀನಿ ಅಂತ ಹೇಳಿದ್ದಾರೆ ಒಂದು ರೀತಿ ಪಾರ್ಲಿಮೆಂಟಲ್ಲಿ ರಾಹುಲ್ ಗಾಂಧಿ ಅದ್ರ ಕಟ್ಟಾಗಿ ಕಾಲು ರಾಹುಲ್ ಗಾಂಧಿ ಇವತ್ತು ವರ್ಕಿಂಗ್ ಕಮಿಟಿ ಮೀಟಿಂಗ್ ಇದೆ ನಾನು ಭಾಳ ದಿನ ಆಯಿತು ನೋಡಿರಲಿಲ್ಲ ನಂಬರ್ ಒನ್ ನಂಬರ್ ಟು ಪ್ರಿಯಾಂಕಾ ಗಾಂಧಿ ವಿಶ್ ಮಾಡಬೇಕಾಗಿತ್ತು ಅವರು ಪಾರ್ಲಿಮೆಂಟು ಗೆದ್ದಿದ್ರಲ್ಲ ಮನವಿರೂ ಅನೇಕ ಸಾರಿ ಮನವಿ ಕೇಂದ್ರ ಸರ್ಕಾರ ನೀವು ಪಾರ್ಲಿಮೆಂಟ್ ಮೆಂಬರ್ ಬಿಜೆಪಿ ಮೆಂಬರ್ಗಳು ಕೇಳೋದೇ ಇಲ್ಲ ಏನು ಉತ್ತರ ಕೊಡೋಲ್ಲ ಮತ್ತೆ ಯಾಕೆ ರಾಜೀನಾಮೆ ಕೊಟ್ಬಿಡ್ಲಿ ಕರ್ನಾಟಕದ ಇದ ಕಾಪಾಡಕ್ಕಾಗಲ್ಲ ಅಂತಂದ್ರೆ ರೈತ ಮಣ್ಣಿನ ಮಗ ಯಾರು ಕುಮಾರಸ್ವಾಮಿ ಅವ್ರ ಏನ್ಮಾಡ್ತಾರೆ ಅವರು ಕ್ಯಾಬಿನೆಟ್ನಲ್ಲಿ ಇದಾರಲ್ಲ ದೇವೇಗೌಡರು ರಾಜ್ಯಸಭಾ ಮೆಂಬರ್ ಆಗಿದ್ದಾರಲ್ಲ ಕೊಡಿಸ್ಲಿ